ಸೊ ಇವತ್ತಿನ ಕ್ಲಾಸ್ ವೆಜಿಟೇಬಲ್ಸ್ ನೇಮ್ಸ್, ತರಕಾರಿಗಳ ಹೆಸರು. So first one bitter gourd ಹಾಗಲಕಾಯಿ, ಬಾಟಲ್ ಗಾರ್ಡ್ ಸೋರೆಕಾಯಿ, ಬ್ರಿಂಜಾಲ್ ಬದನೆಕಾಯಿ, ಕ್ಯಾಬೇಜ್ ಎಲೆಕೋಸು, ಕ್ಯಾಪ್ಸಿಕಮ್ ಮೆಣಸಿನಕಾಯಿ, ಕ್ಯಾರೆಟ್ ಗೆಜ್ಜರಿ, ಕಾಲಿಫ್ಲವರ್ ಹೂಕೋಸು, ಚೌ ಚೌ ಸೀಮೆ ಬದನೆಕಾಯಿ, ಕುಕುಂಬರ್ ಸೌತೆಕಾಯಿ, ಫ್ಲಾಟ್ ಬೀನ್ಸ್ ಅವರೆಕಾಯಿ, ಗಾರ್ಲಿಕ್ ಬೆಳ್ಳುಳ್ಳಿ, ನಾಲ್ ಹಾಲ್ ಗೆಡ್ಡೆಕೋಸು ಆರ್ ನವಿಲುಕೋಸು, ಜಿಂಜರ್ ಶುಂಠಿ, ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಆರ್ ಹಸಿಮೆಣಸಿನಕಾಯಿ, ಲೇಡೀಸ್ ಫಿಂಗರ್ ಬೆಂಡೆಕಾಯಿ, ಲೆಮನ್ ನಿಂಬೆಹಣ್ಣು, ಆನಿಯನ್ ಈರುಳ್ಳಿ, ಪೀಸ್ ಬಟಾಣಿ, ಪೊಟ್ಯಾಟೊ ಆಲೂಗೆಡ್ಡೆ, ರ್ಯಾಡಿಶ್ ಮೂಲಂಗಿ, ಪಂಪ್ಕಿನ್ ಕುಂಬಳಕಾಯಿ, ರಾ ಪ್ಲಾಂಟೇನ್ ಬಾಳೆಕಾಯಿ, ಪ್ಲಾಂಟೇನ್ ಸ್ಟೆಮ್ ಬಾಳೆದಿಂಡು, ರಿಡ್ಜ್ ಗಾರ್ಡ್ ಹೀರೆಕಾಯಿ, ಸ್ನೇಕ್ ಗಾರ್ಡ್ ಪಡವಲಕಾಯಿ, ಸ್ವೀಟ್ ಪೊಟ್ಯಾಟೊ ಗೆಣಸು, ಟೊಮೆಟೊ ಟೊಮೊಟೊ, ಕುಕು ಕೊಕೊನಟ್ ತೆಂಗಿನಕಾಯಿ, ಬೀಟ್ರೋಟ್ ಕೆಂಪು ಮೂಲಂಗಿ, ಐವಿ ಗಾರ್ಡ್ ತೊಂಡೆಕಾಯಿ, ಎಲಿಫ್ಯಾಂಟ್ ಆಮ್ ಸುವರ್ಣಗೆಡ್ಡೆ, ಮಶ್ರೂಮ್ ಅಣಬೆ, ಕ್ಲಸ್ಟರ್ ಬೀನ್ಸ್ ಚವಳಿಕಾಯಿ, ಬ್ರೆಡ್ ಫ್ರೂಟ್ ಬೇರು ಹಲಸಿನಕಾಯಿ, ಟ್ಯಾರೋ ರೂಟ್ ಕೇಸುವಿನ ಗೆಡ್ಡೆ, ಗ್ರೌಂಡ್ ನಟ್ ಕಡಲೆಕಾಯಿ.
ನಾನಿವಾಗ ಹೇಳಿರೋದೆಲ್ಲ ವೆಜಿಟೇಬಲ್ಸ್ ನೇಮ್ಸ್. ಸೊ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಹಿಂದಿನ ಕ್ಲಾಸಸ್ನ ನೋಡಿಲ್ಲ ಅಂದರೆ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಸೊ ಲಿಂಕ್ ಮೂಲಕ ಹೋಗಿ ಒಂದು ಫಸ್ಟಿಂದನೂ ನೋಡ್ಕೊಂಡು ಬನ್ನಿ, ನಿಮಗೆ ಖಂಡಿತ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ನಮ್ಮ class. So please subscribe and support. Thank you so much.